ಪ್ರೇಮಿಗಳ ದಿನವೆಂದರೆ ಕೇವಲ ಯುವ ಮನಸ್ಸಿನ ಆಚರಣೆ ಎಂಬ ಕಲ್ಪನೆಯನ್ನು ಬದಲಿಸಿ ಪ್ರೀತಿಯ ನಿಜವಾದ ರೂಪವಾದ ತಾಯಿ ತಂದೆಯರ ಆರಾಧನೆಗೆ ಮಹತ್ವ ನೀಡುವ ಮೂಲಕ ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ ಮತ್ತೊಮ್ಮೆ ಸಮಾಜದ ಗಮನ ಸೆಳೆದಿದೆ.
ಕಳೆದ ಒಂದು ದಶಕಕ್ಕಿಂತಲೂ ಅಧಿಕ ಕಾಲದಿಂದ ಪ್ರತಿ ವರ್ಷ ಫೆಬ್ರವರಿ 14ರಂದು ಮಾತಾಪಿತೃ ಪೂಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಂಸ್ಕಾರಮಯ ಸಮಾಜ ನಿರ್ಮಾಣದತ್ತ ಹೆಜ್ಜೆ ಇಡುತ್ತಿರುವ ಈ ಸಂಸ್ಥೆ ಮಾದರಿಯಾಗಿದೆ. ತಂದೆ ತಾಯಿಗಳು ಪ್ರೀತಿಯ ಪ್ರತಿರೂಪ, ದೇವರಿಗಿಂತಲೂ ಹೆಚ್ಚಿನ ಮಮತೆ ನೀಡಬಲ್ಲ ಜೀವಗಳು ಎಂದರೆ ಅದು ಮಾತಾಪಿತೃಗಳು. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರೇಮದ ಹೆಸರಿನಲ್ಲಿ ಅನಾವಶ್ಯಕ ಆಚರಣೆಗಳು ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಯುವ ಪೀಳಿಗೆಗೆ ಸನ್ಮಾರ್ಗ ತೋರಿಸುವ ಪ್ರಯತ್ನವಾಗಿ ಆ ಕಾರ್ಯಕ್ರಮ ರೂಪುಗೊಂಡಿದೆ ಎಂದು ಕಾರ್ಯಕ್ರಮ ಉದ್ಘಾಟಿಸಿದ ಸಂಸ್ಥೆಯ ಉಪಾಧ್ಯಕ್ಷ ದಾಮೋದರ ಭಟ್ ಅಭಿಪ್ರಾಯಪಟ್ಟರು. ಪ್ರೇಮಿಗಳ ದಿನದ ಹಿನ್ನೆಲೆಯಲ್ಲಿ ಟ್ರಸ್ಟ್ನ ಸರಸ್ವತಿ ವಿದ್ಯಾಕೇಂದ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳ ಪಾದಗಳನ್ನು ತೊಳೆದು ಹೂ ಕುಂಕುಮಗಳಿಂದ ಅರ್ಚನೆ ಸಲ್ಲಿಸಿ ದೀಪ ದೀಪಾರತಿ ನೆರವೇರಿಸಿದರು. ನಂತರ ಸಿಹಿ ತಿಂಡಿ ತಿನ್ನಿಸಿ ನಮಸ್ಕರಿಸಿ ಆಶೀರ್ವಾದ ಪಡೆದು ಕೃತಜ್ಞತಾ ಭಾವ ವ್ಯಕ್ತಪಡಿಸಿದರು. ಈ ದೃಶ್ಯಗಳು ಕಾರ್ಯಕ್ರಮಕ್ಕೆ ಭಾವನಾತ್ಮಕ ಸ್ಪರ್ಶ ನೀಡಿದವು. ಪಾದಪೂಜನ ನಡೆಸಿಕೊಟ್ಟ ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ ಸಂಕೊಳ್ಳಿ ಮಾತನಾಡಿ, ತಂದೆ ತಾಯಿಗಳನ್ನು ದೇವರ ಸ್ಥಾನದಲ್ಲಿಟ್ಟು ಪೂಜಿಸುವ ಸಂಸ್ಕೃತಿಯಲ್ಲಿ ನಾವು ಹುಟ್ಟಿದ್ದೇವೆ. ಸಂಸ್ಕಾರವಿಲ್ಲದ ಬದುಕು ಬರಡು. ಪಾಲಕರಿಗೆ ಗೌರವ ಕೊಡುವ ಗುಣ ಬೆಳೆಸಿಕೊಳ್ಳುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದು ಹೇಳಿದರು. ಮಕ್ಕಳಲ್ಲಿ ಕೃತಜ್ಞತೆ, ವಿನಯ ಮತ್ತು ಕೌಟುಂಬ ಮೌಲ್ಯಗಳನ್ನು ಬೆಳೆಸುವ ದಿಶೆಯಲ್ಲಿ ಇಂತಹ ಕಾರ್ಯಕ್ರಮಗಳು ಅಗತ್ಯವೆಂದು ಅವರು ಅಭಿಪ್ರಾಯಪಟ್ಟರು.
ಕಲ್ಪಿಸಿಕೊಳ್ಳ್ರಿ, ಪಾಲಕರು ಏನೆಲ್ಲ ಪೂಜೆಯನ್ನು ಮಾಡಿಸ್ಕೊಳ್ತಾ ಇದ್ದೀರಿ, ಅದು ಕೇವಲ ನಿಮಗಷ್ಟೇ ಅಲ್ಲ.
ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಸ್ಥೆಯ ಇನ್ನೋರ್ವ ಉಪಾಧ್ಯಕ್ಷ ರಮೇಶ್ ಪ್ರಭು, ಶಾಲೆಯಲ್ಲಿ ಪಡೆಯುವ ಅಂಕಗಳು ಬದುಕಿನ ಒಂದು ಹಂತದಲ್ಲಿ ಮಾತ್ರ ಉಪಯೋಗವಾಗಬಹುದು. ಆದರೆ ಸಂಸ್ಕಾರವು ಜೀವನ ಪೂರ್ತಿ ದಾರಿ ತೋರಿಸುವ ದೀಪವಾಗಿರುತ್ತದೆ. ಅಂಕಗಳು ಕಾಗದದ ಮೇಲಿನ ಸಂಖ್ಯೆಗಳು, ಸಂಸ್ಕಾರವು ಮನಸ್ಸಿನೊಳಗಿನ ಮೌಲ್ಯಗಳು ಎಂದರು. ತಾಯಿ ತಂದೆಯರ ಪಾದಗಳಿಗೆ ತಲೆಬಾಗುವ ವಿನಯ, ಗುರುಗಳಿಗೆ ಗೌರವ ನೀಡುವ ಮನೋಭಾವ, ಸಮಾಜದ ಬಗ್ಗೆ ಕಾಳಜಿ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಹೃದಯ ಇವೆಲ್ಲವೂ ಶಾಲೆಯಲ್ಲಿ ಕಲಿಯುವ ಅಂಕಗಳಿಗಿಂತ ದೊಡ್ಡ ಸಾಧನೆಗಳು ಎಂದರು. ವೇದಿಕೆಯಲ್ಲಿ ಶೈಕ್ಷಣಿಕ ಸಲಹೆಗಾರ RH Deshbhandari, ಮುಖ್ಯ ಶಿಕ್ಷಕಿ ಸುಜಾತಾ ನಾಯ್ಕ್, ಸಾವಿತ್ರಿ ಹೆಗಡೆ ಉಪಸ್ಥಿತರಿದ್ದರು. ಗೌರೀಶ್ ಭಂಡಾರಿ ಕಾರ್ಯಕ್ರಮ ನಿರೂಪಿಸಿದರು. ಸಾಂಸ್ಕೃತಿಕ ವಿಭಾಗದ ಶಿಕ್ಷಕ ವೃಂದ ಸಹಕರಿಸಿದರು. ಪ್ರೇಮದ ನಿಜವಾದ ಅರ್ಥವನ್ನು ತೋರಿಸುವ ಈ ಮಾತಾಪಿತೃ ಪೂಜನಾ ಕಾರ್ಯಕ್ರಮವು ಪ್ರೇಮಿಗಳ ದಿನಕ್ಕೆ ಹೊಸ ದಿಕ್ಕು ನೀಡಿದ್ದು, ಸಂಸ್ಕಾರಮಯ ಸಮಾಜ ನಿರ್ಮಾಣದತ್ತ ಸಕಾರಾತ್ಮಕ ಸಂದೇಶ ರವಾನಿಸಿದೆ.
ಗೊಳಿಸಲಿ, ಪರಿಪೂರ್ಣಗೊಳಿಸಲಿ, ಭರವಸೆಯು ಬಾಡದಿರಲಿ, ನಂಬುಗೆ ಬಗೆ ತುಂಬಲಿ. ಭರವಸೆಯು ಬಾಡದಿರಲಿ, ನಂಬುಗೆ ಬಗೆ ತುಂಬಲಿ, ಕವಲುಡೆಯದ ಹಾದಿಯಲ್ಲಿ ಅವನೆಡೆಗೆ ಅವನೆಡೆಗೆ ಅವನಡಿಗೆ.
ಉಯ್ಯಲಿ. ಹೊತ್ತಿಸೆದೆಯ ಭಾವದಿ.
Canara Plus News, Kumta.